ನಮಸ್ಕಾರ ಮಂಡಳಿ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅಂತ ಅನ್ಕೋತೀನಿ. ನಾವು ಇವತ್ತು ನಮ್ಮದು ಫಸ್ಟ್ ರೈಡ್ ಹೋಗ್ಬೇಕಂತ ತಯಾರಾಗಿ ಬಿಟ್ಟಿದ್ದೀವಿ. ಇನ್ನೇನು ಬೈಕ್ ವಾಷಿಂಗ್ ಅದು ನಡ್ದದ, ವಾಶ್ ಅದು ಮಾಡ್ಕೊಂಡು ಗುಡಿಗೆ ಹೋಗೋ ಇರ್ತೀವಿ ನಾವು ಇವತ್ತು. ಎಲ್ಲ ಟ್ರಿಪ್ಕಿನ್ನ ಈ ಟ್ರಿಪ್ ಸ್ವಲ್ಪ ವಿಭಿನ್ನ ಅನ್ಸದ. ಯಾಕಂದ್ರೆ ನಾವು ಯಾವಾಗಲೂ ಅಫ್ಜಲ್ಪುರದಿಂದ ಬಿಡ್ತಿದ್ದೇವೆ ಪೂಜೆ ಮುಗಿಸೊಂದು. ಹಾಗೆ ಇವತ್ತು ಗುಲ್ಬರ್ಗ ಬಂದೀವಿ. ಗುಲ್ಬರ್ಗ ಶ್ರೀ ಶರಣಬಸವೇಶ್ವರ ಗುಡಿಗೆ ಬಂದು ಅವ್ರ ಆಶೀರ್ವಾದ ಪಡ್ಕೊಂಡು ಗಾಡಿಗಳೆಲ್ಲ ಪೂಜೆ ಮುಗಿಸ್ಕೊಂಡು, ಯಾಕೆ ಗಾಡಿದ ಕೆಲಸ ಇದ್ದು ಎಲ್ಲೇ ಅಲ್ಲೇ ಇಲ್ಲೇ ಮಾಡ್ಕೊಂಡು ಇಲ್ಲೇ ಪೂಜೆ ಮುಗಿಸ್ಕೊಂಡ್ಕೆ ಹೋಗ್ಬೇಕಂತ ಬಂದ್ಬಿಟ್ಟಿದೀವಿ. ಈ ಸಾರಿದು ಪೂಜೆ ನಮ್ಮ ಪ್ರವೀಣ್ ಅವ್ರಿಗೆ ಬಿಟ್ಬಿಟ್ಟಿದೀವಿ. ಎಲ್ಲ ಪೂಜೆ ಮಾಡೋದು ಪ್ರವೀಣ್ ಅವರೇ ಶಿಸ್ತು. ಯಾಕೆ ಅಷ್ಟೆಲ್ಲ ದೇವ್ರಿಗೆ ನಡ್ಕೊಳ್ಳೋರು ಅವ್ರ, ನಾವು ನಡ್ಕೋತೀವಿ, ಬಟ್ ಅವ್ರು ಸ್ವಲ್ಪ ಕಾಸು ಭಾಳ, ಅವ್ರು ಚಂದ ನಡ್ಕೋತಾರೆ ಅದಕ್ಕೆ ಅನ್ನೋದು. ಅದಕ್ಕೆ ಪೂಜೆ ಅವ್ರಿಗೆ ಬಿಟ್ಕೊಟ್ಟಿವಿ. ಚಂದ ಪೂಜೆ ಅದು ಮಾಡ್ಕೊಂಡು ಇನ್ನೇನು ಇಲ್ಲಿ ಸಾಯಿ ಮಂದಿರ ಅದ, ಸಾಯಿ ಮಂದಿರ ಎಷ್ಟು ಹೋಗಿ ಅಲ್ಲಿಂದ ಸೀದಾ ಹೋಗ್ಬಿಡ್ತೀವಿ. ಇಷ್ಟು ದಿನ ನಾವು ಕಾರ್ ಒಳಗೆ ಟೂರ ಟ್ರಿಪ್ ಎಲ್ಲ ಮಾಡ್ತಿದ್ದೀವಿ. ಇನ್ನೇನು ನಾವು ಬೈಕ್ ಮೇಲೆ ಭೀ ಸ್ಟಾರ್ಟ್ ಮಾಡಿದ್ರೆ ಚಲೋ ಇರ್ತದೆ ಅಂತ ಹೇಳಿಕೆ ಫಸ್ಟ್ ಟೈಮ್ ನಾವು ಬೈಕ್ ಮೇಲೆ ಟ್ರಿಪ್ ಹೋಲತ್ತೀವಿ. ಬಟ್ ಕಾರ್ ಒಳಗೆ ಫಸ್ಟ್ ಟೈಮ್ ಹೋದಾಗ ಭೀ ನಾವು ಫಸ್ಟ್ ಟೈಮ್ ಟ್ರಿಪ್ ನಾವು ಚಾಲೂ ಮಾಡಿದ್ದು ದೇವ್ರ ಮುಖಾಂತರನೇ. ಹಂಗೆ ಇನ್ನು ಕಾರ್ ಬಿಟ್ಟು ಬೈಕ್ ಮೇಲೆ ಸ್ಟಾರ್ಟ್ ಮಾಡ್ಲತ್ತೀವಲ್ಲ, ಈಗ ಅದು ಭೀ ಫಸ್ಟ್ ನಾವು ದೇವ್ರ ಮೇಲೆ ಶುರು ಮಾಡ್ಬೇಕಂತ ಹೇಳಿ ಅನ್ಕೊಂಡಿಕ್ಕೆ ನಾವೀಗ ತಿರುಪತಿ ಟ್ರಿಪ್ ಇಟ್ಕೊಂಡಿವಿ. ತಿರುಪತಿ ಒಂದೇ ಇಟ್ಟಿವಿ, ಮತ್ತೆ ಇಲ್ಲಿ ಆ ಕಡೆ ಈ ಕಡೆ ಇಲ್ಲ. ಇದು ನೋಡ್ತಿರ್ಲ ಸಾಯಿ ಮಂದಿರ ಭಾಳ ದೊಡ್ಡದ, ಬಟ್ ಅಷ್ಟು ಚಂದ ಬಿ ಅದ. ಚಂದ ದರ್ಶನ ಅದ್ ಮಾಡ್ಕೊಂಡ್ಕೆ ಇಲ್ಲಿಂದ ಸೀದಾ ತಿರುಪತಿ ಕಡೆ ನಮ್ಮ ಪಯಣ ಆಗ್ತದ. ಮುಂದೆ ಹೋಗುತ್ತಾ ಎಲ್ಲೆಲ್ಲಿ ಹೋಗ್ತೀವಿ, ಏನೇನು ಮಾಡ್ತೀವಿ ಅನ್ನೋದು ಹಂಗೆ ಅಪ್ಲೋಡ್ ಮಾಡ್ತಿರ್ತೀನಿ. ಸಾಯಿ ಮಂದಿರನು ಚಂದ ಅದ. ನಾ ಫಸ್ಟ್ ಟೈಮ್ ಬಂದಿದ್ದೆ ಇಲ್ಲಿ ಸಾಯಿ ಮಂದಿರಕ್ಕೆ. ಫಸ್ಟ್ ಟೈಮ್ ಬಂದಿದ್ದಕ್ಕೆ ಭೀ ಒಳ್ಳೆ ದರ್ಶನ ಲೆಕ್ಕಿನ ಸ್ವಲ್ಪ ಮನಸ್ಸನ್ನು ಶಾಂತ ಅನಿಸ್ತಿಲ್ಲಿ. ಇಲ್ಲಿಂದ ನಮ್ಮ ರೈಡ ತಿರುಪತಿ ಕಡೆ ಹೋಗ್ತದ. ಇಲ್ಲಿ ಮುಂದೆ ನಾವು ಯಾಕ ಇನ್ನೊಂದು ಗಾಡಿ ಆಗಲೇ ಪೂಜಾ ಮಾಡಮತಿ ಮೂರು ಗಾಡಿ ಇದ್ದು ಈಗ ಎರಡೇ ಹೋತಂದ್ರಿ. ನಮ್ಮ ಶಂಕರಗೌಡ್ರು ಹಿಂದೆ ಹೊಂಟ್ರೆ ಇನ್ನೊಂದು ಗಾಡಿ ತೊಂದಕ್ಕೆ, ಬಟ್ ಅವ್ರು ಬರ್ಲಿಕ್ಕೆ ಸ್ವಲ್ಪ ಲೇಟ್ ಆಗ್ತದ. ನಮ್ಗೆ ರಾಯಚೂರು ಇರುವತ್ತಂದ್ರ ರಾಯಚೂರದಿಂದ ಅವರು ಮೋಸ್ಟ್ಲಿ 3-4ಕ್ಕೆ ಬರ್ತಾರ. ಅಲ್ಲಿ ರಾಯಚೂರದಿಂದ ಅಷ್ಟು ಗಾಡಿ ಕೂಡಿ ಹೋಗ್ತಾವ. ಈಗ ಅಂಕತ ನಾವು ಮುಂದೆ ಹೋಗ್ತೀವಿ. ಹಂಗೆ ಹಿಂಗೆ ಬಂದು ಸಂಜೆನೇ ಆಯಿತು, ರಾಯಚೂರು ದಾಟಿ ಬಂದೀವಿ. ಈಗ ಇಲ್ಲಿಂದ ಮುಂದೆ ಹೋಗ್ಬೇಕಾದ. ರಾತ್ರಿ ನಡೆ ಮಲತ್ತಾರ, ರಾತ್ರಿ ಹೋಗ್ತೀವಿ. ಇನ್ನೇನು ಕಡಪ 150 ಕಿಲೋಮೀಟ್ರ್ ಉಳ್ದದ, ಹೈವೇಕಿದ್ದೀವಿ. ನಮ್ಮ ಶೂ ಸ್ವಲ್ಪ ಅದು ಬುಲೆಟ್ಕ ಇದು ಹಾಕಿದ್ದ ಮುಂದೆ ಹೆಡ್ಲೈಟಿಗೆ, ಅದು ತೆಗಿಲತ್ತೀವಿ ಈಗ ಸದ್ಯಕ್ಕೆ. ಯಾಕೆ ಸ್ವಲ್ಪ ಫೋಕಸ್ ಜಾಸ್ತಿ ಬೀಳಲಾಗ್ಯದ. ಗುಲ್ಬರ್ಗದ ಲೈಟ್ ಹಾಕೊಂಡೆ ಬರ್ಬೇಕಂದ್ವು, ಬಟ್ ಏನು ಮಾಡ್ತೀರಿ, ಈಗ ರಂಜಾನ್ ಚಾಲು ಆಗಿರೋದ್ರಿಂದ ಅವ್ರು ರೋಜಾ ಇರ್ತಾರ, ಸಾಯಂಕಾಲ ಜಲ್ದಿನ ಹೊಂಟಾರ. ನಮ್ಗೆ ಅಷ್ಟು ಟೈಮಿಂಗ್ ಬಿ ಕಲಿಲ್ಲ ಹಾಕೊಲಿಕ್ಕೆ, ಅವು ಇವು ಕೆಲಸ ಮಾಡೋದ್ರ ನೆನಪು ಬಿದ್ದಿಲ್ಲ. ಇದೇ ಲೈಟಿಂದ ನಾವೇ ಡೇ ಹೋಗ್ತೀವಿ, ನೈಟ್ ಹೋಗಲ್ಲ ಅನ್ಕೊಂಡಿದ್ದೇವೆ. ಬಟ್ ಬಿಸಿಲಿಗೆ ನಾವು ಡೇ ಕ್ಯಾನ್ಸಲ್ ಮಾಡಿ ನೈಟೇ ಹೊಂಟೀವಿ. ಹಾಗೆ ಸ್ವಲ್ಪ ಗಾಡಿಗಳು ಭೀ ಸ್ಪ್ರೇ ಮಾಡ್ಕೊಳತ್ತೀವಿ. ಮಿನಿಮಮ್ ಗಾಡಿಗಳಿಗೆ 300 ಕಿಲೋಮೀಟ್ರ್, 350, 400 ಕಿಲೋಮೀಟ್ರ್ ಅದಾವ. ಚೈನ್ ಲೂಬ್ ಸ್ಪ್ರೇ ಮಾಡಿದ್ರೆ ಅಂದ್ರೆ ಗಾಡಿ ಸ್ಮೂತ್ ಹೋಗ್ತಿರ್ತದೆ, ಚೈನ್ ಬಿ ಏನು ನಮ್ಗೆ ಜಲ್ದಿ ಖರಾಬ್ ಆಗಲ್ಲ. ಅದಕ್ಕೆ ನಾವು ಸ್ಪ್ರೇ ಮಾಡ್ಕೊಂಡು ಹಿಡ್ಕೊಂಡು ನಿವಾಂತ ಹೋಲತ್ತೀವಿ. ಏನು ಗಡಬಡಿಲ್ಲ ನಮಗೆ.
ಎಲ್ಲ ನೀವು ಅಂತ ಹೇಳಿ ಮಾಡಿನೇ ಬಂದೀವಿ. ಬಟ್ ಗಡಬಡ್ ಮಾಡಿ ಎಲ್ಲಿ ಹೋಗೋದಿಲ್ಲ ನಮಗೆ. ಆದಷ್ಟು ಎಷ್ಟು ಆಗ್ತದ ಅಷ್ಟು ಹೋಗ್ತೀವಿ. ಎಲ್ಲಿ ನೈಟದ ನಿದ್ದೆ ಬರ್ತದ ಅನ್ನಿಸ್ತದ ಅಲ್ಲಿ ಸ್ಟಾಪ್ ಮಾಡಿಬಿಡ್ತೀವಿ. ಯಾಕೆ ಶಿವಂದು ಬುಲೆಟ್ ಅದ, ನಮ್ಮ ಗಾಡಿ ಅವ, ಬಟ್ ಹೀಟ್ ಆಗ್ತಾವ ಇವ. ಅದ್ರ ಬಿಸಿಲಂತೂ ಭಾಳ ಅದಲ್ಲ, ಬಿಸಿಲಿಗೆ ಡೇದಾಗ ಫುಲ್ ಹೀಟ್ ಆಗ್ತದ. ಟೈಮ್ ನೋಡಿದ್ರೆ 1 ಗಂಟೆ ಆಲತ್ತದ. ಭಾಳ ಅಂದ್ರೆ 3 ತನ ನಡೆಸಿ 3ದಿಂದ ಇಲ್ಲಿ ಯಾವ ಪಂಪ್ ನೋಡಿಕೆ ಮನ್ಕೊಂಡ್ಬಿಡ್ತೀವಿ. ಫಸ್ಟ್ ಎಕ್ಸ್ಪೀರಿಯನ್ಸ್ ನನ್ನ ಜೀವನದಾಗಂತೂ. ಯಾಕ ನಾ ಮೊದಲೇ ನೈಟ್ ಎಲ್ಲಿ ಹೋಗಲ್ಲ, ಬೈಕ್ ಮ್ಯಾಗಲ್ಲದು ಹೋದ್ರೆ ಕಾರ್ದಾಗ ಹೋಗಿರ್ತೀವಿ. ಅದು ಎಲ್ಲ ಈಗ ಫ್ರೆಂಡ್ಸ್ ನೋಡಿ ದೋಸ್ತರ ಸಂಗಡ ಕಲ್ತ್ ಬಳಕಂತೂ ನೈಟ್ ತಿರುಗಾಡೋದಂತೂ ಕಂಡಪಟ್ಟಿ ಹೆಚ್ಚಿಗೆ ಮಾಡಿ. ಮೊದಲು 8-9 ಆದ್ರೆ ಸೀದಾ ಮನೆಗೆ ಹೋಗ್ಬಿಡ್ತಿದ್ದ, ಅಷ್ಟು ಭಯ ಕತ್ತಲ ಅಂದ್ರೆ. ಬಟ್ ಈಗ ಕತ್ತಲ್ ಗಿತ್ತಲ್ ಏನು ಟೆನ್ಷನ್ ಇಲ್ಲ. ಈಗ ನೋಡ್ರಿ ನೈಟ್ ಆದ್ರೆ ಬಿ ಇಟ್ಟು ಗಾಡಿ ಮ್ಯಾಗ ಹಿಂಗೆ ಹೋಗೋದು ಪರಿಸ್ಥಿತಿ. ಟೈಮ್ ಹಿಂಗೆ ಬರ್ತಾವ. ಕಡಪ ಸನಿ ಬಂದು ಸ್ಟೇ ಮಾಡಿದ್ದೆವು. 150 ಕಿಲೋಮೀಟ್ರ್ ಅದ ಕಡಪ ಆಲ್ಮೋಸ್ಟ್ ಆಲ್.
ಪಂಪ್ದ ಸ್ಟೇ ಮಾಡಿದೆವು. ಪಂಪ್ದ ಸ್ಟೇ ಮಾಡಿ ಸರಿ ಕಡಪ ಹೋಲತ್ತೀವಿ. ಕಡಪದಾಗ ಏನಾರ ಜರ ನಾಷ್ಟ ಗೀಷ್ಟ ಹಾಕೋತೀವಿ ಹೊಟ್ಟಿಗೆ, ಹೊಟ್ಟೆ ನಾಷ್ಟ ಗೀಷ್ಟ ಹಾಕೊಂಡು. ಹೈವೇ ಯಾಕ ಜರ ಚಲೋ ಆಯ್ತು ಹೈವೇ ಈಗ. ಈಗ ಜರ ಏನು ಫ್ರೀ ಇದ್ದಿರ್ತದ ಹೈವೇ, ಮುಂಜಾನೆ ಫ್ರೀ ಇದ್ದಿರ್ತದ. ನೈಟ್ ಲಾರಿಗಳು ಇದ್ದಿರ್ತಾವ, ಡೇದಾಗ ಕಾರ್ಗಳು ಬರ್ತಾವ. ಜರ ನೈಟ್ಕಿಂತ ಕಾರ್ಗಳು ಹೆಚ್ಚಿಗೆ ಆಗ್ಬಿಡ್ತಾವ. ಈಗ ಫುಲ್ ಟ್ರಾಫಿಕ್ ಟ್ರಾಫಿಕ್ ಮಾಡಿಬಿಟ್ಟು ಬಿಡ್ತಾರ ಈಗ. ಈಗ ಮುಂಜಾನೆ ಎಲ್ಲರೂ ಅವ್ರು ಇವ್ರು ಕೆಲ್ಸಕ್ಕೆ ಹೋಗೋರು ಬಿ ರೆಡಿ ಆಗ್ತಿರ್ತಾರ, ಕೆಲ್ಸಕ್ಕೆ ಹೋಗೋರು ಹೊಂಟಿರ್ತಾರ. ರಾತ್ರಿ ಏನ್ ಅನ್ಸಿದಿಲ್ಲ, ಬಟ್ ಸುತ್ತ ಎಲ್ಲ ಗುಡ್ಡ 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 ಕಾಡು ಪ್ರದೇಶನೇ ಅದ. Motovlog ಮಾಡೋದಂದ್ರೇನು ಸುಮ್ಮತೆ ತಿಳ್ಕೊಂಡಂಗ ಮಾಡಿಲ್ಲ. ಬಟ್ Motovlog ಮಾಡ್ಬೇಕು ಅಂದ್ರ ಬಾಳ ಜರ ಶ್ರಮ ಪಡ್ಬೇಕಾಗ್ತದ. ಎಲ್ಲ ತರಾನು ಏನಂದ್ರ ನಾವು ತಾಳ್ಮೆ ರೀತಿನೂ ಇರ್ಬೇಕಾಗ್ತದ, ಶ್ರಮ ಜಾಸ್ತಿ ಆಗ್ತದ. ಅಂದ್ರೇನು ಒಬ್ರೇ ಮಾತಾಡ್ಕೋತ ಹೋಗ್ಬೇಕನ್ನೋದು ಬಾಳ ಇಂಪಾರ್ಟೆಂಟ್ ಅದಾವು. ಹಂಗಾಗಿ Motovlog ಚಾಲೂ ಅದಾವ. ಏನು ಎರಡನೇ ದಿನ ಚಾಲೂ ಮಾಡಿವಿ, ನಿನ್ನೆ ನೈಟ್ ಬಂದು ಸ್ಟೇ ಮಾಡಿದೇವಿ. ಈಗ ಇಲ್ಲಿಂದ ಈಗ ಸೀದಾ ಒಂದು ಏನು ಒಂದ್ ರನ್ ಹೋಗ್ತೀವಿ, ತಿರುಪತಿ ಹೋಗ್ತೀವಿ. ಸೀದಾ ಅಲ್ಲಿ ಹೋಗ್ಬೇಕಿ ರೂಮ ಗೀಮ ಏನ್ ತಪ್ಪಬೇಕಲ್ಲ ಶಿಸ್ತು ಮಾಡಿ ಒಂದಿನ ಟೈಮ್ ಅದ ನಮ್ಗೆ. ಇನ್ನ ಹಿಂದ್ ಕಾರ್ ತಗೊಂಟ್ರ ಸೂರು ಅದು, ಅವ್ರು ಬರತನ ನಮಗ್ ಟೈಮ್ ಅದ. ಅವ್ರು ಬರತನ ಏನಿಲ್ಲ, ನನ್ ಬೈಕ್ ಹೋಗು ಸರ್ವಿಸಿಂಗ್ ಕೊಟ್ಬಿಡ್ತೀನಿ. ಅವ್ರು ಬರತನ ಸರ್ವಿಸಿಂಗ್ ಮುಗಿಸ್ ಕೊಟ್ಬಿಡ್ತಾರ ನನಗ. ಸರ್ವಿಸಿಂಗ್ ಮುಗಿಸ್ ಕೊಟ್ರ ಅಂದ್ರ ಓಕೆ ಡನ್. ಅವ್ರು ಬಂದ್ಬೇಕು ಮತ್ತೆ ತಿರ್ಗಾ ಆಡ್ಬೇಕಾ ಇದು ಮಾಡ್ಬೇಕು ಸರ್ವಿಸಿಂಗ್.
ತಿರುಪತಿ ಇಲ್ಲಿಂದ ಕಡಪದಿಂದ 130 ಕಿಲೋಮೀಟ್ರ್ ಆಗ್ತದೆ ತಿರುಪತಿ ಆಗದೆ. ಈ ರೋಡ್ ಭಾಳ ಹೈರಾಣ ಜರ, ಗಾಡಿ ಭಾಳ ಇದ್ದಿರ್ತಾವ. ನೈಟ್ ಇತ್ತು, ನೈಟ್ ಹೆಂಗೋ ಕಿತ್ಕೊಂಡ್ ತಂದೆವು ಗಾಡಿಗಳು. ಬಟ್ ಬಿಸಿಲಿಗೆ ಮುಂದೆ ಹೋಗ್ಲಿಕ್ಕೆ ವಲ್ ಅನ್ಸ್ಲತ್ತಾವ ಜೀವ, ಗಾಡಿ ಭೀ ವಲ್ ಅನ್ಸ್ಲತ್ತ, ನಮಗೂ ವಲ್ ಅನ್ಸ್ಲತ್ತಾವ. ಅದಕ್ಕೆ ಜರ ನೆಳ್ಳಿಗೆ ಕೂತಿದ್ದೆವು. ಇಲ್ಲಿ ನೋಡಿ ನಮ್ಮ ಗೌಡ್ರು ಪ್ರವೀಣವ್ರದ್ದು ಆಟ ಚಾಲು ಆಗ್ಯದ. ನೆಳ್ಳಿಗೆ ಕೂತೀವಪ್ಪ ರೆಸ್ಟ್ ಮಾಡ್ರಿ ಅಂದ್ರೆ ನೀರು ತೊಗೊಂಡು ಆಟ ಆಡ್ಲತ್ತಾರ. ಹ್ಯಾಂಗೆ ಮಾಡೋದು? ನಮ್ಮ ಗೌಡ್ರಂತೂ ಸೆಕಿ ತಾಳಾರ ಬಿಟ್ಟು ಚಡ್ಡಿ ಹಾಕೊಂಡ್ ತಿರ್ಗಾಡ್ಲತ್ತಾರ. ಚಡ್ಡಿ ಮ್ಯಾಗ ಕೂತಾರ, ಕಾವು ಆತಾರ ಅಣ ಆತಾರ, ಹ್ಯಾಂಗೆ ಮಾಡೋದು?
ಅದಕ್ಕೆ ಜರ ರೆಸ್ಟ್ ಮಾಡ್ಲತ್ತೀವಿ. ಇನ್ನೂ ಭಾಳ 90 ಕಿಲೋಮೀಟ್ರ್ ಅದ, ಇಲ್ಲಿಂದ ಬಿಡ್ತೀವಿ. ಇವರು ನಮ್ಮ ಆಕಾಶ್ ಅಂತ ಗೌಡ್ರ ಸಂಗಟ. ಯಾವ ಭೀ ಮೊಬೈಲ್ ಹಿಡ್ಕೊಂಡಿರ್ತದ ಮನುಷ್ಯ, ಯಾವ ಭೀ ಮೊಬೈಲ್ ಯಾವ ಅಂದ್ರೆ ಇರ್ಬೇಕಲ್ಲ ಮೊಬೈಲ್ ಭೀ. ಅವೆಲ್ಲ ಕೆಳಗೆ ಬರಲ್ಲ, ಎಲ್ಲ ಪ್ರವೇಶ ಇದ್ದಿರ್ತಾವ. ಗೌಡ್ರ ಗಾಡಿ ಹೊಂಟವ್ರಿ. ಈ ಕಡಪದಿಂದ ತಿರುಪತಿ ಹೋಗತನ ರೋಡ್ ಅದಲ್ಲ, ಇದು ಒಂದು ಭಾಳ ಹೈರಾಣ. ಲಾರಿ ಕಾರು ಹಿಂಗೆ ಬರ್ತಾವ, ಬಾ ಬಿರ್ಸ್ ಬರ್ತಾವ ಗಾಡಿಗಳು.
ಇಲ್ಲ ರೈಡ್ ಹೊಂಟಿವಿ ಅಂದ್ರ ಮನ್ಯಾಗ ಬಿಡಲ್ಲ, ಯಾರ ಮನ್ಯಾಗಾದ್ರೂ ಬಿಡಲ್ಲ ರೈಡ್ ಹೊಂಟಿವಿ ಅಂತ ಹೇಳಿ. ಸುಮ್ಮನೆ ಏನೋ ಕಾರ್ ತೊಗೊಂಡ್ ಹೊಂಟೀವ್ರಿ, ಗುಲ್ಬರ್ಗ ಗಾಡಿ ಹಚ್ಚಿ ಅಂತ ಹೇಳಿ ಬಂದ್ವಿ. ಎಷ್ಟು ಸೇಫ್ಟಿಯಾಗಿ ಬಂದಿರ್ತೇವೆ ಅಷ್ಟೇ ಸೇಫ್ಟಿಯಾಗಿ ಹೋಗ್ಬೇಕು ನಾವು. ಅಂದ್ರೆ ಮನ್ಯಾಗ ಇನ್ನೊಂದ್ ಸಾರಿ ಬಿಡ್ತಾರ. ಸೇಫ್ಟಿ ಮುಖ್ಯ ಇದ್ದತ್ತ ಏನೇ ಅಲ್ಲಿ ಗಾಡಿ ರೈಡ್ ಮಾಡಕ್ಕ.
ಬೈಕ್ ರೈಡ್ ಹೋಗ್ತೀವಿ ಅಂದ್ರೆ ಹುಯ್ಯನ ಹೋಗೋದಲ್ಲ, ಭಾಳ ಪೇಷನ್ದಿಂದ ಹೋಗ್ಬೇಕಾಗ್ತದ ಬೈಕ್ ರೈಡ. ನೋಡ್ಲತ್ತಿರಲ್ಲ ಸುತ್ತಮುತ್ತ ಊರ. ನಿನ್ನೆ ರಾಯಚೂರ್ದಾಗೆ ಬೈಕ್ ನಡ್ಸೋದು ವಲ್ಲ ಹೋಗಿತ್ತು. ಏನ್ರಿ ಅದು ಟ್ರಾಫಿಕಲ್ಲಿ ನಾವು ನಾನು ಅದು ಬಿಸಿಲು ಹೊಟ್ಟೆದ ರಾಯಚೂರ್ಕ. ಆಯ್ತಾ ಗಾಡಿ ಯಾವ ತೊಗೊಂಟೇವಿ ಅಂದ್ರೆ ಅಲ್ಲಕ್ಕೇನದ ನಮ್ಮ ಶಂಕರಗೌಡು ಆಕಾಶ NS ಅದ, ಮತ್ತು ನಮ್ಮ ಶಿವ ಪ್ರವೀಣ ಬುಲೆಟ್, ಶಿವನ್ ಬುಲೆಟ್ 350 ಅವನ ಮ್ಯಾಗ ಹೊಂಟ್ರ. ಇನ್ನು ನಾವು ಇವತ್ತು ಏನು ಮಾಡ್ತೀವಿ, ಸೋಲೋ ರೈಡರ್ ಆಗ್ಬಿಟ್ಟಿವಿ. ಯಾಕ ನಮ್ಮ ಮಾಂತು ಇದ್ರು, ಮಾಂತು ಬರ್ತೀನಿ ಬರ್ತೀನಿ ಅಂತಂದ. ಅಣ್ಣ ಬರೋದು ಒಂದಿನ ಇರ್ಲಿಕ್ಕೆ ಕೈ ಎತ್ಬಿಟ್ರು. ಅದಕ್ಕೆ ಇನ್ನೇನು ರೆಡಿ ಆಗಿವಿ, ಇನ್ನು ಟೈಮ್ ಇಲ್ಲ, ವಿಧಿನೇ ಇಲ್ಲ ನಮಗೆ ಹೋಗೇಬೇಕನ್ನೋ ಸ್ಥಿತಿದಾಗ ನಾವಿದ್ದೆವು. ಅದಕ್ಕೆ ನಡ್ರಪ್ಪ ಹೆಂಗೂ ಯಾಕೋ ದೇವ್ರು ನಮ್ಗೆ ನೀವು ಒಬ್ಬನೇ ಬಾ ಅಂತ ಹೇಳಿಕೆ ಅಲ್ಲತ್ತನ ತಿಳಿಕೆ ಸೋಲೋನೇ ಮಾಡಿಬಿಟ್ಟೆ ನಾವು. ಬಟ್ ಸೋಲೋ ಬಂದಿದ್ದು ಭೀ ಕಂಫರ್ಟ್ ಆಗಿಬಿಡ್ತು. ಯಾಕೆ ಮಾಂತು ಬಂದಿದಂದ್ರೆ ಹೈರಾಣ ಬೀತ್ತು ಅವನಿಗೆ. ಯಾಕೆ ಏನದಲ್ಲ ಬ್ಯಾಕ್ ಸೀಟ್ ಪಿಲೋ ಭಾಳ ಹೈರಾಣ ಮಾಡ್ತದೆ ಹಿಂದೆ ಕೂತಾರೆ. ಅದಕ್ಕೆ ಏನು ಮಾಡ್ರಿ ಇವರು, ಅವ್ನು ಬರ್ಲಾರ್ದು ಭೀ ಒಂದು ಲಾಭ ಐತೆ ತಿಳ್ಕಿ ಲಗೇಜ್ ಭೀ ನಂದಕ್ಕೆ ಹಾಕಿಬಿಟ್ರ, ಅವ್ರು ಆರಾಮ್ಸೆ ಹೊಂಟ್ರ. ವೆಂಕಟರಮಣ ಗೋವಿಂದ ತಿಳ್ಕೆ ಹೊಂಟು ಬಿಟ್ಟಿನ. ಅದೆಲ್ಲ ಸಿಂಗಲ್ಲ ಏನು ಹೈರಾಣ ಅನ್ಸಲತ್ತಿಲ್ಲ. ನನ್ನ ಗಾಡಿ ಮ್ಯಾಗಂತೂ ಸ್ಮೂತ್ ಪೂರಾ, ಹಿಂಗೆ ಜಂಪ್ ಹತ್ತಲ್ಲ ಏನು ಹತ್ತಲ್ಲ, ಅಗ್ದಿ ಆರಾಮ್ಸರಿ ಹೊಂಟಂಗೆ ಅಲತ್ತದ. ಇನ್ನು ಈ ರೋಡ್ ಅಂತೂ ಚಂತ ನೀವು ಎಲ್ಲಿದಲ್ಲಿ ಕಡಪ ಬರತನ ಏನು ಬರ್ತಿರಲ್ಲ, ಬಟ್ ಕಡಪದಿಂದ ತಿರುಪತಿ ಹೋಗತನ ಭಾಳ ಬ್ಯಾಸರ ಅನ್ಸ್ಬಿಡ್ತದ. 130 ಕಿಲೋಮೀಟ್ರ್. ಬಟ್ ಗಾಡಿನೂ ಬರ್ತಾವ, ಬಟ್ ರೋಡ್ ರೀ, ರೋಡ್ ಅಷ್ಟು ನೆಟ್ಟಿಗಿಲ್ಲ ರೋಡ. ಇದೇ ರೋಡ್ ನೋಡಿ ಏನು ಹೋಗ್ತಾರೆ ಇದೆ, ಬಟ್ ಲಾರೀಸ್ಗಳು ಎಲ್ಲ ತಿರುಗಾಡ್ತಾವ. ಇನ್ನು ನೈಟ್ ಅಂತೂ ಕಂಡಪಟ್ಟೆ ಹೈರಾಣ ನೈಟ್ ಜರ್ನಿ ಬೈಕ್ದವ್ರಿಗೆ ಅಲ್ಲಿದು ಓನ್ಲಿ. ಮಗ ನೋಡಿ ನೋಡಿನೂ ತರ್ತಾನ ಅವನ, ಹಾರ್ ಮಾಡಿ ಅಡ ದೂರಿಂದ ಹೊಂಟಿನಂದ್ರು ನೋಡಿ ಮತ್ತೆ ನಿಂದ್ರಿಸಿ ನೋಡಿ ತರ್ತಾನ. ಇಂಥವ್ರದಿಂದ ಅವನ ಜೀವ ಹೋಗೋಲ್ಲ. ಏನು ಏನಪ್ಪ ನಡೆಸ್ತಾರ ಶಿಸ್ತ ನೋಡಿ ಮಾಡಿ. ನಾವು ಬೈಕ್ದವ್ರಂದು ಕಿಮ್ಮತ್ತಿಲ್ಲ ನಿಮ್ಮ ಅವನ. ನಂದು ದೊಡ್ಡ ಗಾಡಿ ಇತ್ತಂದ್ರೆ ಮಗನ ಐಸೆ ತೋರಿಸ್ತಿದ್ದ ನನಗೆ ಆ ಕಡೆಗೆ. ಅವ್ನ ಜೀವ ತಗೋರಿ ನೀವು, ಅವ್ನು ಸಣ್ಣ ಚೂಕೊಳ್ಳೋದು.
ಏನು ನೋಡಿರಿ, ಮಳೆಗಾಲದಾಗ ಬರೋದು ಓಕೆ ಅನಿಸ್ತದ. ಬಟ್ ನಮಗೆ ಸ್ವಲ್ಪ ಮಳೆಗಾಲದಾಗ ಬಿ ಟ್ರಿಪ್ಪಿ ಅಲ್ಲಿಕಿನ್ನದು ಬೇರೆ ಕಡೆ ಹೋಗೋಬಿವ. ಬಟ್ ಅಲ್ಲಿ ತನಕ ನನಗೆ ತಡೆದ್ ಭೀ ಸ್ವಲ್ಪ ನಂದು ಕೆಲಸದ ಮುಖಾಂತರ ಬ್ಯಾಕ ಹೋಗ್ಬೇಕು, ಭಾಳ ಲೇಟ್ ಆಗ್ಲತ್ತದ ತಿಳ್ಕಿ ನಮ್ಮ ಕೆಲಸಗಳು ಉಳ್ಕೊಂಡವ. ಅದಕ್ಕೆ ಜರ ಜಲ್ದಿನೇ ತಿಮ್ಮಪ್ಪನ ಸನ್ನಿಧಿ ಹೋಗಿ ಮುಂದಿನ ಕೆಲಸಗಳು ಮುಗಿಸ್ಕೋಬೇಕಂತ ಇಂಥ ಕಡಿ ಬಿಸಿಲಿದ್ರು ಭೀ ತಿಮ್ಮಪ್ಪಂದು ಸನ್ನಿಧಿಗೆ ನಾವು ಹೊಂಟೀವಿ. ಇಲ್ಲೊಂದು ಊರು ಬರ್ತದ, ನಿಮ್ಗೆ ತೋರಿಸ್ತೀನಿ. ಆ ಊರು ನೋಡಿದ್ರೆ ನನಗೆ ಪುಷ್ಪ ಫಿಲ್ಮೇ ನೆನಪು ಬರ್ತದೆ ಪಟ್ನೆ ಬರೋದು. ಮೊದಲು ನೋಡಿದ್ದೆ, ಬಟ್ ಆದ ಬಳಿಕ ಪುಷ್ಪ ಫಿಲ್ಮ್ ನೋಡಿದ ಬಳಿಕ ಗೊತ್ತೈತಿ ಈ ಊರ್ದಾಗ ಈ ಟೈಪ್ ಅನಿಸ್ತತಿ. ಇಲ್ಲೊಂದು ಊರು ಕ್ರಾಸಿಗೆ ಇದೇನು ಊರು ಹೇಳತ್ತೀನಿ ಇಲ್ಲೇ. ಬಟ್ ಮಾರ್ನಿಂಗ್ ಮಾರ್ನಿಂಗ್ ಬೆಳಿಗ್ಗೆ ಬೆಳಿಗ್ಗೆ ಕೂತಿರ್ತಾರೆ ಇಲ್ಲಿ. ಮೋಸ್ಟ್ಲಿ 5ರಿಂದ 8ರ ತನ, 8ರ ಒಳಗೆ ಕೂತಿರ್ತಾರೆ. ಈ ಪುಷ್ಪ ಪಿಕ್ಚರ್ ಒಳಗೆ ಕೂಲಿ ಹೋಗೋರು ಹೆಂಗೆ ಕೂತಿರ್ತಾರಲ್ಲ ರೋಡಿಗೆ, ಬರೀ ಬರೀ ಕರ್ಕೊಂಡು ಹೋಗ್ತಾರಲ್ಲ, ಆ ಟೈಪ್ ಇಲ್ಲಿ ರೋಡಿಗೆ ಕೂತಿರ್ತಾರ ಅವ್ರು. ಅದು ಇಲ್ಲಿ ನೋಡಿನ. ಬಟ್ ನಮ್ಮ ಕಡೆ ಬೆಂಗಳೂರು ಪಿಂಗ್ಳೂರು ಎಲ್ಲ ದೊಡ್ಡ ಸಿಟಿ ಒಳಗೆ ಯಾವ ಗೊತ್ತಿಲ್ಲ, ಬಟ್ ಇಲ್ಲಿ ಅದ. ಯಾವುದೇ ಕೆಲ್ಸಕ್ಕಾದ್ರೆ ಭೀ ಇಲ್ಲಿ ಮಂದಿ ಬಂದು ಕೂತಿರ್ತಾರ ಅವ್ರವ್ರ ಅಷ್ಟಕ್ಕೆ. ಯಾವ ಕೆಲ್ಸಕ್ಕೆ ಬೇಕಲ್ಲಿ ಪೇಂಟ್ ಕಟ್ಟಿಗೆ ಕಡ್ಲಿ ಅವರು ಪೇಂಟ್ ಕೆಲ್ಸಕ್ಕೆ, ಗಾರೆ ಕೆಲ್ಸಕ್ಕೆ, ಮೇಸ್ತ್ರಿಗಳ ಕೈಯಾಗ ಎಲ್ಲ ಇಲ್ಲಿ ಕೂತ್ಕೆ ಯಾರ್ಯಾರ ಕೈ ಎಟ್ ಪೇಮೆಂಟ್ ನೋಡ್ಕೊಂಡು ಹೋಗ್ತಿರ್ತಾರ ಅವ್ರು. ಇದೇ ಊರು ಮೋಸ್ಟ್ಲಿ, ಇನ್ನೊಂದು ಹಿಂದಿನ ಊರು, ಒಟ್ಟು ಒಂದು ಊರು ಅದ. ಅದನ್ನ ಎಲ್ಲಿ ಮಾರ್ನಿಂಗ್ ಜಲ್ದಿನೇ ಬಂದ್ರೆ ನಾವು ತೋರಿಸಬೇಕಂತಂದಿಲ್ಲ, ಬಟ್ ನಾವು ಲೇಟ್ ಮಾಡ್ಕೋತ ಬಂದೀವಿ, ಅಲ್ಲಿ ಅಲ್ಲಿ ನಿಂದಿರ್ಕೋತು ಅದಾಗಿಲ್ಲ ನಮ್ಗೆ. ಇದು ತಿರುಪತಿ ಹೋಗೋ ಆಂದಿವಿ ಹತ್ತದು ಮಂದಿರ. ಇದು ಬಿ ದೊಡ್ಡದ ಗುಡಿ. ಇದು ಮೋಸ್ಟ್ಲಿ ಗುಡಿ ಹೆಸರನ ಕೋದಂಡರಾಮ ದೇವಸ್ಥಾನ. ಹಾ, ಕೋದಂಡರಾಮ ದೇವಸ್ಥಾನ ಹಿಂಗೆ ಸಮಥಿಂಗ್ ಅದ. ಬಟ್ ಬೆಸ್ಟ್ ಅದ. ನಾವಂತೂ ಒಂದ್ಸಾರಿ ಫಸ್ಟ್ ಟೈಮ್ ತಿರುಪತಿ ಹೋಗೋ ಮತ್ತೆ ಇಲ್ಲಿ ವಿಸಿಟ್ ಕೊಟ್ಟು ಹೋಗಿದ್ದ. ಬಟ್ ಈಗ ನಾವು ಸ್ವಲ್ಪ ನೈಟ್ ಸ್ಟೇ ಮಾಡಿ ವಿಸಿಟ್ ಕೊಡಲ್ಲ. ಇಲ್ಲಿದ್ದು ಒಂದು ನಮಸ್ಕಾರ ಹಾಕಿ ಹೊಂಟ್ಬಿಟ್ಟಿವಿ ಸೀದಾ. ಈಗ ಆದಷ್ಟು ಬಿಸಿಲು ಹೆಚ್ಚಿಗೆ ಆಗ್ತದ, ಮಧ್ಯಾಹ್ನ ಆದಂಗೆ ಬಿಸಿಲು ಹೆಚ್ಚಿಗೆ ಆಗ್ತದ. ನಾವು ಜರ 30 ಕಿಲೋಮೀಟ್ರ್ ಉಳ್ದವ್ರಿ ತಿರುಪತಿ. ಈಗ ಬಂದು ನೀವು ಜರ ಸಜ್ಜಾಗಿ ಊಟ ಹೊಡಿಬೇಕಂತ ಹೇಳಿಕೆ ಇಲ್ಲೇ ಸ್ಟಾಪ್ ಮಾಡಿಕೆ ಊಟ ಮಾಡ್ಲತ್ತೀವಿ ಶಿಸ್ತ. ಇನ್ನೇನು ಇಲ್ಲಿದು ಊಟ ಮಾಡಿದ ಸೀದಾ ತಿರುಪತಿನೇ. ಅಲ್ಲೋ ಗಾಡಿ ಸರ್ವಿಸಿಂಗ್ ಬಿಡ್ಬೇಕು ಮೊದಲು ನಂದು. ತಿರುಪತಿ ಬಂದೆವು ಅಂದ್ರು ಜಲ್ದಿ ಜಲ್ದಿ ಅನ್ಕೋ ತಿರುಪತಿ ಸಾಯಂಕಾಲ 5 ಆಲತ್ತ ನೋಡ್ರಿ ಕಡೆ 5ಕ್ಕೆ ಬಂದೆವು. ಈಗ ಮೊದಲು ನನ್ನ ಗಾಡಿ ಸರ್ವಿಸಿಂಗ್ ಇತ್ತು, ಅದು ಮುಗಿಸ್ಕೊಂಡಿವಿ. ಈಗ ಸೀದಾ ಹೋಗಿ ಫಸ್ಟ್ ಕ್ಲಾಸ್ ಇದ್ದು ಒಂದು ರೂಮ್ ಹಿಡಿತೀವಿ. ಯಾಕೆ ಅವರು ಸೂರುಗಳು ಭೀ ಹೊಂಟ್ರ ಹಿಂದೆ, ಅವ್ರ ಕಾರ್ ಹೊಂಟದ, ಅವ್ರಿಗೆ ನಮಗೆ ಕಲ್ತು ಒಂದು 2 ರೂಮ್ ಹಿಡಿತೀವಿ ನೋಡ್ರಿ. ಇದು ಇದಕ್ಕೆ ವೆಂಕಟರಮಣ ಅಂದ್ರೆ ತಿರುಪತಿದು ನೇಮ್ ಹೆಸರಿಟ್ರ ಸೇತುವೆಕ. ಬಟ್ ಬೆಸ್ಟ್ ನೋಡ್ರಿ. ಎಲ್ಲಿ ಈಗ ನೀವು ಬಂದ್ರಿ ತಿರುಪತಿಗೆ ಅಂದ್ರೆ ನೀವು ತಿರುಪತಿಗೆ ಬಂದಿರ ತಿಳ್ಕೆ ಪ್ರತಿಯೊಂದು ವಸ್ತು ಯಾಕೆ ಗೋಡೆ ಗುಡ್ ಎಲ್ಲ ಒಂದೊಂದು ಬೋರ್ಡ್ ಮೇಲೆ ಭೀ ಗೊತ್ತಾಗ್ಬಿಡ್ತ ನೀವು ತಿರುಪತಿ ಒಳಗೆ ಇದ್ದಿರತ್ತ ಅನ್ನೋದು. ಆ ಥರ ಅದ. ಈಗ ನೀವು ಸೇತುವೆ ಮೇಲೆ ನೋಡತ್ತಿರ್ಬೇಕು, ತಿಮ್ಮಪ್ಪ ಅಂತ ಏನು ಹಣೆ ಮೇಲೆ ಇದು ಹಚ್ಕೋತಾರಲ್ಲ ಆರ್ಟ್ ಸಿಸ್ಟಮ್ದಾಗ ಎಲ್ಲ ಸೇತುವೆ ಮ್ಯಾಗ ಅದೇ ಮಾಡ್ಯಾರ. ಮೊದಲು ನಾವು ಬರೋ ಮತ್ತಿಗೆ ಹೋದ ಸರಿ ಹಚ್ಚಿ ಸಾರಿ ಬಂದಾಗ ಏನೋ ಸೇತುವೆ ನಡೆದಿತ್ತು, ಬಟ್ ಈ ಸಾರಿ ಪೂರಾ ಕಂಪ್ಲೀಟ್ ಆಗ್ಯದ. ಇಲ್ಲಿ ಕೆಳಗಿನ ಪಾಸ ಮ್ಯಾಲ ಹೋದ್ರೆ ಸೀದಾ ತಿರುಪತಿ ತಿರುಮಲ ಕನೆಕ್ಟ್ ಮಾಡ್ತಾ, ಹೊರಗಿಂದವ್ರಿಗೆ ಏನು ಹೈವೇ ಕನೆಕ್ಟ್ ಆಗ್ತಿರ್ಬೇಕು ಇದು ಬೆಂಗಳೂರ್ಕ. ಅದು ನಾವಿಲ್ಲಿ ಅಂಡರ್ಗ್ರೌಂಡ್ ಪಾಸ್ದಾಗಿದ್ವಿ. ಮುಂದೆ ಹೋಗಿ ರೂಮ್ ಹಿಡಿತೀವಿ. ನಾಳೆದು ಇನ್ನೊಂದು ವಿಡಿಯೋದಾಗ ಅಪ್ಡೇಟ್ ಕೊಡ್ತೀನಿ.